ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಎಡವಟ್ಟು ಮುಳುಗಡೆಯ ಭೀತಿಯಲ್ಲಿ ಗ್ರಾಮಸ್ಥರು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪ್ರಾಧಿಕಾರದವರು ಮಾಡಿದ ಒಂದು ಸಣ್ಣ ಎಡವಟ್ಟು ಇದು ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಅದೇನು ಅಂತೀರಾ? ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣ ಮಾಡುವಾಗ ಹತ್ತಾರು ಗ್ರಾಮಗಳಿಗೆ ಸೇರಿದ ಸಾವಿರಾರು ಎಕರೆ ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡಿತ್ತು. ವಿಮಾನ ನಿಲ್ದಾಣ ನಿರ್ಮಾಣ ಮಾಡಿದ್ದ ವಿಮಾನ ನಿಲ್ದಾಣದ ಗಡಿಗೆ ಹೊಂದಿಕೊಂಡಿರುವ ಯರ್ತಿಗಾನಹಳ್ಳಿಯ ಸ್ಥಿತಿ ನಿಜಕ್ಕೂ ಶೋಚನೀಯ. ಈ ಗ್ರಾಮಕ್ಕೆ ಸೇರಿದ ಕೆರೆಯ ಅರ್ಧದಷ್ಟು ಜಾಗವನ್ನ ಬಿಐಎಎಲ್ ರವರು ಆಕ್ರಮಣ ಮಾಡಿದ್ದು, ಕೆರೆಗೆ ಇದ್ದ ಕೋಡಿ ಕೆರೆ ನೀರನ್ನ ಹೊರಗೆ ಬಿಡಲು ಇದ್ದ ತೂಬುಗಳನ್ನ ಕಿತ್ತು ಹಾಕಿ ಕೆರೆ ಏರಿ ಮಾಡಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ರಾಜ್ ಕಾಲುವೆಯನ್ನ ಒತ್ತುವರಿ ಮಾಡಿದ್ದು, ಈಗ ವಿಪರೀತ ಮಳೆ ಬೀಳುತ್ತಿದ್ದ ಪರಿಣಾಮ ಕೆರೆ ತುಂಬಿ ನೀರು ಹೊರ ಹೋಗದೆ ಕೆರೆ ಕಟ್ಟೆಯ ತಳಭಾಗದಲ್ಲಿ ಎರಡು ಮೂರು ಕಡೆ ನೀರು ಹೊರಬರುತ್ತಿದ್ದು, ಕೆರೆಕಟ್ಟೆ ಒಡೆಯುವ ಭೀತಿಯಲ್ಲಿ ಗ್ರಾಮಸ್ಥರಿದ್ದಾರೆ. ಅಪ್ಪಿತಪ್ಪಿ ಏನಾದರೂ ಕೆರೆಕಟ್ಟೆ ಕುಸಿದರೆ ಗ್ರಾಮದಲ್ಲಿ ಯಾವುದೇ ರೀತಿಯಾದರೂ ಮರಣ ಹೊಂದಿದರೆ ಶವ ಸಂಸ್ಕಾರಕ್ಕೂ ಗ್ರಾಮಸ್ಥರು ರೋಧಿಸಬೇಕಾಗುತ್ತದೆ. ಇದೇ ಕೆರೆ ಏರಿಯಾ ಸ್ಮಶಾನಕ್ಕೆ ಹೋಗುವ ದಾರಿಯೂ ಸಹ ಆಗಿದೆ. ದೇವನಹಳ್ಳಿ ಏರ್ಪೋರ್ಟ್ ಬಳಿಯ ಈ ಯರ್ತಗಾನಹಳ್ಳಿ ಗ್ರಾಮದ ಕೆರೆ ಬಳಿ ಇರುವ ತೋಟಗಳಿಗೆ ನೀರು ನುಗ್ಗಿದ್ದು ರೈತರು ನಲುಗಿ ಹೋಗಿದ್ದು ಬಿಐಎಎಲ್ ಮೇಲೆ ಹಿಡಿಶಾಪ ಹಾಕುತ್ತಿದ್ದಾರೆ. ರಾಜಕಾಲುವೆ ಏರ್ಪೋರ್ಟ್ ನಿಲ್ದಾಣಕ್ಕೆ ಒತ್ತುವರಿ ಮಾಡಿದ ನಿರ್ಲಕ್ಷ್ಯದಿಂದ ಕೆರೆ ಏರಿಯೂ ಬಿರುಕು ಬಿಟ್ಟಿದ್ದು, ಇದರಿಂದ ರೈತರ ಬೆಳೆದ ಜಮೀನಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗುತ್ತದೆ ಎಂದು ಯರ್ತಗಾನಹಳ್ಳಿ ಗ್ರಾಮದ ಮುಖಂಡ ದೇವನಹಳ್ಳಿ ತಾಲೂಕು ವಾಲ್ಮೀಕಿ ಸಂಘದ ಸಮಾಜ ಅಧ್ಯಕ್ಷರಾದ ಶಾಮಣ್ಣ ದೂರಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಮಾತನಾಡಿ, ಗ್ರಾಮದಲ್ಲಿ ವಾಲ್ಮೀಕಿ ಜನಾಂಗದ ಜನಸಂಖ್ಯೆ ಹೆಚ್ಚಿದ್ದು, ಇಲ್ಲಿ ರೈತರ ಬೆಳೆಯುವ ಬೆಳೆಗಳಿಗೆ ಮಳೆ ಬಂದರೆ ನೀರಿನ ಹೋಗುತ್ತಿದೆ. ಕೆರೆ ಏರಿಯು ಬಿರುಕು ಬಿಟ್ಟಿದ್ದು ನೀರು ಪೋಲಾಗಿ ಹೋಗುತ್ತಿದೆ. ಕೆರೆಕಟ್ಟೆ ಒಡೆಯುತ್ತಾಗಿದೆ. ಏರ್ಪೋರ್ಟ್ ಅಧಿಕಾರಿಗಳು ಕೂಡಲೇ ಸೇರ್ಪಡಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರಾದ ಗೋಪಾಲ್ ಮಾತನಾಡಿ, ಏರ್ಪೋರ್ಟ್ ಪ್ರಾಧಿಕಾರವು ಏರ್ಪೋರ್ಟ್ ನಿರ್ಮಾಣದಿಂದ ಕೆರೆ ಒತ್ತುವರಿ ಹಾಗೂ ಚಾಣವನ್ನ ಒತ್ತುವರಿ ಮಾಡಿಕೊಂಡು ಕೆರೆ ಮರವನ್ನೇ ಮುಚ್ಚು ಹಾಕಲಾಗಿದೆ. ಗ್ರಾಮದ ಕೆರೆ ಬಿರುಕು ಬಿಟ್ಟು ನೀರು ಜನಿಸುತ್ತಿದೆ. ಇತ್ತೀಚೆಗೆ ಮಳೆ ಜೋರಾಗಿ ಬೀಳುತ್ತಿದ್ದು, ಇನ್ನೊಂದಿಷ್ಟು ಜೋರು ಮಳೆ ಬಂದರೆ ಕೆರೆ ಏರಿ ಒಡೆಯುವ ಮುನ್ಸೂಚನೆಗಳು ಹೆಚ್ಚಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Yeliyur Radhakrishna, N K S T four news.
ಕೆರೆ ದುರಸ್ಥಿತಿಯಲ್ಲಿದ್ದು ಏರ್ಪೋರ್ಟ್ನವರು ಬಂದ ಮೇಲೆ ನಮ್ಮ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಕೋಡಿ ಸಹ ಕಿತ್ತಾಕಿ ಈ ಕೆರೆ ಒಡೆದೋಗಂಥ ಪರಿಸ್ಥಿತಿ ಬಂದಿದೆ, ಜನಿತಾ ಇದೆ. ಒಂದು ಕಾಲುವೆ ಸಹ ಒಳಗಡೆ ನೀರು ಹೋಗ್ತಾ ಇದೆ.
ರಾಜಕಾಲುವೆ ರಾಜಕಾಲುವೆ ಒತ್ತುವರಿ ಮಾಡ್ತಾರೆ.
ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡವ್ರೆ. ಇಲ್ಲಿ ಸಾಗುವಳಿ ಮಾಡೋಂಥ ಜ ಜಮೀನು ಹತ್ತು ವರ್ಷದ ಏರ್ಪೋರ್ಟ್ ಬಂದಾಗ್ನಿಂದ ಇವತ್ತಿಗೂ ಅಲ್ಲಿ ಬೆಳೆ ಮಾಡ್ತಾ ಇಲ್ಲ. ನೂರಾರು ಜನ ರೈತರಿಗೆ ಅನಾನುಕೂಲ ಆಗಿದೆ. ಎರಡನೇದು, ಇಲ್ಲಿರೋದು ನೂರಕ್ಕೆ ನೂರು ಎಸ್ ಟಿ ಜನಾಂಗ. ಈ ಎಸ್ ಟಿ ಜನಾಂಗಕ್ಕೆ ಭಾರಿ ಅನ್ಯಾಯ ಆಗ್ತಾ ಇದೆ. ನಾವು ಏರ್ಪೋರ್ಟ್ ಬಂದರೆ ಏನೋ ಒಂದು ಅನುಕೂಲ ಆಗ್ಬೋದು ಅಂತ ನಾವು ಒಂದು ನಮ್ಮ ಅನಿಸಿಕೆ ಇತ್ತು. ಏರ್ಪೋರ್ಟ್ ಬಂದ ಮೇಲೆ ನಮಗೆ ತೊಂದರೆ ಆಗ್ತಾ ಇದೆ. ಬಡವರು ಜಮೀನು ಕಳ್ಕೊಂಡು ಬೆಳೆ ಇಲ್ಲದೆ ಜಮೀನು ಹೋಯ್ತು, ಈ ಕಡೆ ಬೆಳೆ ಬೆಳೆ ಆಗ್ತಾ ಇಲ್ಲ, ಬೆಳೆ ಆಗಿಲ್ಲ, ತೊಂದರೆ ಆಯಿತು ಜನಗಳಿಗೆ. ಇಲ್ಲಿ ಎಸ್ ಟಿ ಜನಾಂಗ ಭಾರಿ ಬಡವರು ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇದನ್ನು ಬಂದು ನಮಗೆ ಎಸ್ ಟಿ ಜನಾಂಗ ಊರನ್ನು, ಯರ್ತಗಾನಹಳ್ಳಿ ಗ್ರಾಮದ ಜನರನ್ನು ರಕ್ಷಣೆ ಮಾಡಬೇಕು. ಇದು ನಾವು ಈ ಪ್ರೆಸ್ ಮೂಲಕ ನಾವು ಅವರಿಗೆ ತಿಳಿಯಪಡಿಸ್ತಾ ಇದ್ದೀವಿ. ನಾಳೆ ದಿವಸ ಇದು ಏನಾದರೂ ಒಂದು ಉದಾಸೀನ ಮಾಡಿದಾಗ ನಾವು ಎಲ್ಲಿ ಸಂಬಂಧಪಟ್ಟ ಅಲ್ಲಿ ಧರಣಿ ಕೂತು ಇದು ಮೇಲ್ಮಟ್ಟಕ್ಕೆ ಮುಟ್ಟಿಸೋದಕ್ಕೆ ಇದು ಸಿಗ್ಗ ಒಂದು ಮಾರ್ಗಸೂಚಿ ಕೊಡ್ತಾ ಇದ್ದೀವಿ. ಇನ್ನು ಸಂಬಂಧಪಟ್ಟವ್ರು ದಯವಿಟ್ಟು ಎಸ್ ಟಿ ಜನಾಂಗದ ಮನವರಿತು ಈ ಬಡವರ ಆಶ್ರಯ ಏನಿದೆ ಅದನ್ನು ಸರಿಪಡಿಸ್ಕೊಡ್ತೀರಾ ಅಂತೇಳಿ ನಂಬಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಶಾಮಣ್ಣ ಅಂತ, ಯರ್ತಗಾನಹಳ್ಳಿ ಎಸ್ ಟಿ ನಾಯಕದ, ದೇವನಹಳ್ಳಿ ತಾಲೂಕು ಎಸ್ ಟಿ ನಾಯಕದ ಮಾಜಿ ಅಧ್ಯಕ್ಷರು ಸಿ ಶಾಮಣ್ಣ.
ಮಲ್ಲೇನಹಳ್ಳಿ ಒಳಗಡೆ ನಮ್ಮ ಮಿಸಸ್ ಮೆಂಬರ್ ಆಗಿದ್ದಾರೆ. ಆ, ನಾವಿಲ್ಲಿ ಏರ್ಪೋರ್ಟ್ ಆಗಕ್ಕೆ ಮುಂಚೆ ನಮ್ದು ಕೆರೆ ಹೆಂಗಿತ್ತು ಅಂದ್ರೆ ಸೂಪರ್ ಆಗಿತ್ತು. ನೋಡ ನೋಡ್ಬೇಕು ಅಂದ್ರೆ ಇಲ್ಲೇನ್ ಮಾಡಿದೆ ಅಂದ್ರೆ ಈ ಕೆರೆ ಏರಿನ ಕಟ್ ಮಾಡಿದ್ರು, ಅದಕ್ಕೆ ಅಡ್ಡ ತಗೊಂಬಂದು ಕಾಂಪೌಂಡ್ ಇಟ್ಟಿದ್ದಾರೆ. ಇಲ್ಲಿ ಸ್ಮಶಾನದ ಮೇಲೆ ನೀರು ಹೋಗುತ್ತೆ. ಅದ್ರ ಜೊತೆಲಿ ಇವಾಗ ಮಳೆ ಬಂದ ಜೋರ್ ಮಳೆ ಬಂದಿದ್ರಿಂದ ನಿನ್ನೆ ಏನಾಗಿದೆ, ಇಲ್ಲಿ ಕಟ್ಟೆ ಇದು ಕೆರೆ ಕಟ್ಟೆ ಹೋಲಾಗಿ ನೀರ್ ಚಿಕ್ಕದಾಗಿ ಹೋಗ್ತಾ ಇದೆ. ಇದು ಆ, ಹೀಗೆ ಏನಾನು ನೀರು ಹೋಯ್ತು ಅಂದ್ರೆ, ಜಾಸ್ತಿ ಹೋಯ್ತು ಅಂದ್ರೆ ಇಲ್ಲಿ ಬೇಗೂರು ಮತ್ತೆ ನಿಮ್ದು ಸೆಕೆಂಡ್ ಏನ್ ಏರ್ಪೋರ್ಟ್ ಗೇಟ್ ಇದೆಯಲ್ಲ, ಗೇಟ್ಗೂ ತೊಂದರೆ ಆಗುತ್ತೆ. ಪ್ಲಸ್ ಊರಿಗೆ ಇಲ್ಲಿ ಏನೂ ನಾವು ಕೆಲಸ ಮಾಡೋಕ್ಕಾಗ್ತಿಲ್ಲ ಸುತ್ತಮುತ್ತ ಇರೋ ಜಮೀನುಗಳದ್ದು, ಯಾಕಂದ್ರೆ ನೀರು ಹೋಗ್ತಿಲ್ಲ ಇಲ್ಲಿ. ಈ ನೀರು ಹೋದ್ರೆ ಈ ರೈತರು ಏನಾದ್ರು ಮಾಡ್ಬೋದು, ನೀರು ಹೋಗೋದಕ್ಕೆ ಏನಾದ್ರು ಅನುಕೂಲ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ.
ಅರ್ಧ ಕೆರೆ ಒತ್ತುವರಿ ಮಾಡ್ಕೊಂಡವ್ರೆ ಇವರು. ಕೋಡಿನೂ ಹೊಡೆದಾಕಿದ್ರು, ಈಗ ಕೆರೆ ತೂಬುನು ಹೊಡೆದಾಕಿದ್ರು. ಈಗ ಅರ್ಧ ಕೆರೆ ಒತ್ತುವರಿ ಮಾಡ್ಕೊಂಡವ್ರೆ. ಇವಾಗ ನಮ್ಗೆ ಕೆರೆ ಏರಿ ಒಡೆದೋಗೋ ಮಟ್ಟಕ್ಕೈತೆ ನೀರು ತುಂಬಿಕೊಂಡು. ಆಮೇಲೆ ನಮ್ಮ ಸ್ಮಶಾನಕ್ಕೂ ಬರೋಕ್ಕೂ ಅನಾನುಕೂಲ ಆಗೈತೆ. ಆದ್ದರಿಂದ ನಮ್ಗೆ ಸರಿಪಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮ ಹೆಸರು? ಗೋಪಾಲ್.
ಗೋಪಾಲ್, ಗ್ರಾಮ ಪಂಚಾಯತಿ ಸದಸ್ಯರು, ಯರ್ತಗಾರ. ಇಪ್ಪತ್ತು ವರ್ಷಗಳಿಂದ ಈ ಕೆರೆ ಅರ್ಧ ಕೆರೆ ಒತ್ತುವರಿ ಮಾಡ್ಕೊಂಡ್ರು. ಸ್ಮಶಾನ ಹದಿನಾಲ್ಕು ಕುಂಟೆ ಒತ್ತುವರಿ ಮಾಡ್ಕೊಂಡವ್ರೆ, ರಾಜಕಾಲುವೆನೂ ಒತ್ತುವರಿ ಮಾಡ್ಕೊಂಡವ್ರೆ ಈ ನಮ್ಮ ಏರ್ಪೋರ್ಟ್ನವರು. ಆಮೇಲೆ ಈ ಕಡೆ ಬೇಗೂರು ಕಡೆ ಈ ಕಡೆ ರೋಡ್ ಮಾಡ ರೋಡ್ ಮಾಡಕ್ ಹೋಗಿ ಸೀದಾ ನೀರು ತರಾಗವಾಗಿ ಹರಿತಾ ಇತ್ತು. ಆ ಬೇಗೂರು ಕಡೆ ರೋಡ್ ಮಾಡಿದಾಗ ಹೈಟ್ ಮಾಡಿಬಿಟ್ಟು ನೀರೆಲ್ಲ ಆಚ್ಕೊಳ್ತಿದ್ದಂಗೆ ಮಾಡಿಬಿಟ್ಟು ಎಲ್ಲ ಸ್ಟಾಕ್ ನಿಲ್ತವೆ ನೀರು. ರೈತರ ಜಮೀನುಗಳೆಲ್ಲ ನೀರು ತುಂಬಿಕೊಂಡು ರೈತರು ಬೆಳೆ ಇಕ್ತಿರ ಆಗೋಗ್ಬಿಟ್ಟೈತೆ. ರೈತರಿಗೆ ಜಾಸ್ತಿ ಅನಾನುಕೂಲ ಆಗೈತೆ. ಈ ಕೆರೆ ತೂಬು ಕಿತ್ತಾಕವ್ರೆ, ಈ ಕಡೆ ಕೋಡಿನೂ ಕಿತ್ತಾಕವ್ರೆ. ಆ ಇದು ನಮ್ಮ ಎಲ್ಲ ಜಿನುಗ್ತಾ ಐತೆ ನೀರು, ಕೆರೆ ತುಂಬ ನೀರು ತುಂಬಿಕೊಂಡು. ಈ ಸ ಇವತ್ತೇನ ಸಾಯಂಕಾಲ ಮಳೆ ಬಿದ್ದರೆ ಇವತ್ತಂತೂ ಗ್ಯಾರಂಟಿಗೆ ಏರಿ ಇರಲ್ಲ, ಕಿತ್ತೋಗುತ್ತೆ. ರೈತರ ಜಮೀನುಗಳಿಗೆಲ್ಲನೂ ಅನಾನುಕೂಲ ಆಗೈತೆ. ರೈತರಿಗೆ ಸ್ವಲ್ಪ ಅನಾನುಕೂಲ ಅನುಕೂಲ ಆಗಂಗೆ ಮಾಡಿಕೊಟ್ರೆ ನಮ್ಗೆ ಅಷ್ಟೇ ಸಾಕು. ನಾನು ಗ್ರಾಮ ಪಂಚಾಯತಿ ಸದಸ್ಯರು ಮಾತಾಡ್ತಾ ಇರೋದು, ಗೋಪಾಲ್ ಅಂತ, ಎರ್ತಗಾನಹಳ್ಳಿ.